ಯಾರಿಗೆ ಒಂದು ವಿಷನ್ ಇರುತ್ತೆ ಅವ್ರಿಗೆ ಆಟೋಮೆಟಿಕ್ಕಾಗಿ ಒಂದು ಮಿಷನ್ ಕ್ರಿಯೇಟ್ ಆಗುತ್ತೆ ಅಂತ. ಅಂದರೆ ಇದನ್ನು ಕನ್ನಡದಲ್ಲಿ ನಾವು ದೃಷ್ಟಿಯಂತೆ ಸೃಷ್ಟಿ, ಮಿಷನ್ ಅಂದರೆ ಒಂದು ದೃಷ್ಟಿ, ಒಂದು ಸೃಷ್ಟಿ ಆಗಬೇಕು ಏನಾದರೂ ನಮ್ಮ ಕಡೆಯಿಂದ ಅಂದರೆ ಅದಕ್ಕೊಂದು ವಿಷನ್ ಬೇಕು. ವಿಷನ್ ಆ್ಯಂಡ್ ಮಿಷನ್ನಲ್ಲಿ ನಿಮಗೆ ನೀವೇ ಅನ್ಕೋಬೇಕಾಗುತ್ತೆ. ನಾವು ಕೊಡುವಂಥ ಅಡ್ವೈಸು, ಟೀಚರ್ಸ್ ಕೊಡುವಂಥ ಅಡ್ವೈಸು ಸ್ವಲ್ಪ ಪ್ರಭಾವ ಬೀರ್ಬೋದು ಅಷ್ಟೇ. ನಿಮ್ಮ ಮನಸ್ಸಿಗೆ ಒಂದು ಸಲ ಒಂದು ಬೀಜ ಬಿತ್ಕೊಳ್ಳಿಕ್ಕೆ ಒಂದು ಪ್ರೇರಣೆ ಕೊಡ್ಬೋದು ಅಷ್ಟೇ. ಆದರೆ ಆ ಬೀಜವನ್ನು ಬಿತ್ಕೊಂಡು, ಅಂದರೆ ಸಂಕಲ್ಪ ಮಾಡಿಕೊಂಡು ಅದಕ್ಕೆ ನೀವು ನೀರೆರೆದು ಗೊಬ್ಬರ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೆಳೆಸಬೇಕು ಅಂದರೆ self desire, self design, self decision, ನಿಮ್ಮದೇ ಆಸೆ ಅಪೇಕ್ಷೆ ಅಂದರೆ ಅದು ನಾನು ವಿಷನ್ ಅಂತ ಕರಿತೀನಿ. ನಾನು ಹೀಗೆ ಆಗಬೇಕು, ಈ ಊರನ್ನು, ಕುಟುಂಬವನ್ನು, ಈ ರಾಜ್ಯವನ್ನು, ಈ ದೇಶವನ್ನು ಪ್ರತಿನಿಧಿಸಬೇಕು ನಾನು ಯಾವಾಗಲಾದರೂ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಅನ್ನೋ ಒಂದು ಸಂಕಲ್ಪವನ್ನು, ಅದು ನಾನು ಬೀಜ ಸೀಡ್ ಅಂದೆ, ಒಂದು ಸಂಕಲ್ಪವನ್ನು ಮಾಡಿಕೊಂಡ್ರೆ ತನಗೆ ತಾನೇ ಒಂದು ಮಿಷನ್ ಓಪನ್ ಆಗುತ್ತೆ, ಒಂದು ಕಾರ್ಯಚಟುವಟಿಕೆ ಓಪನ್ ಆಗುತ್ತೆ. ಅದು ನನ್ನ ಬೀಜ, ಗೊಬ್ಬರ, ನೀರು ಅಂತೇಳಿ ನಿಮಗೆ ಸಾಂಕೇತಿಕವಾಗಿ I mention that. ಅವಾಗ ಏನಾಗುತ್ತೆ ನಿಮಗೆ, ಎಲ್ಲವೂ ತಂತಾನೇ ಪ್ರೇರೇಪಣೆ ಸಿಗುತ್ತೆ. ಅದು ನೀವು ಅಂತರ್ಮುಖಿಯಾಗಿ ಒಂದು ಅಪೇಕ್ಷೆ ಇಟ್ಕೋಬೇಕು, ದೊಡ್ಡ ಕನಸನ್ನು ಕಾಣಬೇಕು, ಅಂತರ್ಮುಖಿಯಾಗಿ ಯೋಜನೆ ಮಾಡ್ಕೋಬೇಕು, ಒಂದು ಡಿಸೈನ್ ಮಾಡ್ಕೋಬೇಕು, ಒಂದು ಪ್ಲಾನ್ ಮಾಡ್ಕೋಬೇಕು. ಅದಕ್ಕೆ ನಿಮ್ಮ ಲಿಮಿಟೇಷನ್ಸು, ನಿಮ್ಮ ಅವೈಲಬಲ್ ರಿಸೋರ್ಸಸ್ಸು, ಇವುಗಳಲ್ಲಿ ಏನಾದರೂ ಗ್ಯಾಪ್ ಇದೆಯಾ ನೋಡ್ಕೋಬೇಕು. ಆ ಗ್ಯಾಪ್ನ ಫುಲ್ಫಿಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಬಸ್ ಚಾರ್ಜ್ ಇಲ್ಲದ ಕಾರಣ ನಾವು ನಡ್ಕೊಂಬರ್ತಿದ್ವಿ. ಬರೀ PUCಗೆ ಅಷ್ಟೇ ಅಲ್ಲ, ಗ್ರ್ಯಾಜುಯೇಷನ್ ಕೂಡ ನಾನು ಡಿಗ್ರಿ ಕೆರೆವೇರಿ ಮೇಲೆ ನಡ್ಕೊಂಡು ಹೋಗ್ಬಿಡ್ತಿದ್ದೆ. ಅಲ್ಲಿ ಕೊತ್ತಗೆರೆ ಹತ್ರ, ಏರಿ ಹತ್ರ ಹತ್ಬಿಟ್ರೆ ಕೆರೆ ಏರಿ ಮೇಲೆ ಸೀದಾ ಆ ಕಡೆ ಹೋಗ್ತಿದ್ವಿ. ಸಿಟಿಗೆ ಬಂದರೆ ದೂರ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಡ್ಲಿಕ್ಕಾಗಲ್ಲ ಚಿಕ್ಕ ವಯಸ್ಸು ಅಂತ. ಈಗ ನಿಮ್ಗೆ ಅಂಥದ್ದೇನು ಕಷ್ಟ ಇಲ್ಲ ಅಂತ ಅನ್ಸುತ್ತೆ. ಯಾರಿಗೂ ಕಷ್ಟ ಇಲ್ಲ. ಯಾರಿಗಾದ್ರೂ ಇದೆಯಾ? ಯಾರಿಗಾದ್ರೂ ನಿಮ್ಮ ತಂದೆ ತಾಯಿಗಳು ಆ ಥರ ಕಷ್ಟ ಕೊಡ್ತಾ ಇದ್ದಾರಾ? ಇಲ್ಲ. ನಮ್ಮ ತಾಯಿ ಇನ್ನೊಂದು ಮಾಡೋರು, ಈ ನಮ್ಮ ನೋಟ್ಬುಕ್ಕು, ಟೆಕ್ಸ್ಟ್ ಬುಕ್ನ ತಗೊಂಡು ಹಟ್ಟದ ಮೇಲೆ ಕೆಸ್ತು ಬಿಡ್ತಿದ್ರು. ನಾವು ಹೋಗಿ ಹಾಲು ಹಾಕಿ ಬರೋಷ್ಟೊತ್ತಿಗೆ ಹಟ್ಟದ ಮೇಲೆ ಕೆಸ್ತು ಬಿಡ್ತಿದ್ರು. ನಿಮ್ಗೆ ಯಾರಿಗಾದ್ರೂ ಅರ್ಥ ಆಯ್ತಾ ಇದು? ಯಾಕೆ ನಮ್ಮ ನೋಟ್ಬುಕ್ಕು ಮತ್ತು ಟೆಕ್ಸ್ಟ್ ಬುಕ್ಗಳನ್ನ ಅಟ್ಟದ ಮೇಲೆ ಕೆಸಿ, ಅಟ್ಟ ಅನ್ನೋದು ಗೊತ್ತಾ ನಿಮಗೆ? ನಮ್ಮ ಭಾಷೆಯಲ್ಲಿ ಅಟ್ಟ ಅಂದ್ರೆ ಏನು ಹೇಳಿ? ಒಂದು ಬೆಲ್ಲ ಇಡಲಿಕ್ಕೆ, ತೆಂಗಿನಕಾಯಿ ಇಡಲಿಕ್ಕೆ, ಮಳೆಗಾಲದಲ್ಲಿ ಸೌದೆಗಳು ಬೇಕಾಗುತ್ತೆ ಅಂತ ಸಿಗದಿರೋ ಸೌದೆಗಳನ್ನ ಇಡಲಿಕ್ಕೆ ಒಂದು ಹಟ್ಟ ಅಂತ ಮಾಡ್ಕೊತಿದ್ವಿ. ಮಾಳಿಗೆ ಮನೆಗಳು ಅವಾಗೆಲ್ಲ ಕೆಸ್ತು ಬಿಡ್ತಿದ್ರು. ಯಾಕೆ ಎಸಿತಿದ್ರು? ಇವರು ಸ್ಕೂಲ್ಗೆ ಕಾಲೇಜ್ಗೆ ಹೋಗಬಾರ್ದು, ಹೋಗ್ಬಿಟ್ರೆ ನಾಲ್ಕು ಹಸುಗಳನ್ನ ನೀರು ಕುಡ್ಸೋರು ಯಾರು, ಕೊಪ್ರಿ ಕಟ್ಟೋರು ಯಾರು, ಅವಕ್ಕೆ ಹುಲ್ಲಾಕೋರು ಯಾರು, ಭತ್ತದ ಬಣವೆಯಿಂದ ಹಿರಿದು ಸಂಜೆ ಮತ್ತೆ ಹಾಲು ಕರಿಯೋರು ಯಾರು? KUNIGAL ಕೆರೆಯಿಂದ ನಮ್ಮದು ಗದ್ದೆ ಇತ್ತು, ಕಬ್ಬೆಲ್ಲ ಬೆಳೀತಾ ಇದ್ವಿ ಅವಾಗ. ಇಲ್ಲೇ ಬಿಳಿಕಲ್ಲು ಬರುತ್ತೆ, ಅಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಇತ್ತು ಒಂದು ಚಿಕ್ಕ ಬಿಳಿ ದೇವಾಲ. ಅಂದರೆ ಶಾಲೆಗೆ ಹೋಗ್ಬಾರ್ದು, ಕಾಲೇಜಿಗೆ ಹೋಗ್ಬಾರ್ದು ಅಂತ ತೊಂದರೆ ಕೊಡ್ತಿದ್ದು. ನಂದೊಬ್ಬಂದೇ ಸ್ಟೋರಿ ಅಲ್ಲ.